Hi guys, welcome back to my YouTube channel.
Hi.
<laughs>
Bye.
ನೋಡಿದ್ರಲ್ಲ ಗೈಸ್, ಬೆಳಿಗ್ಗೆನೇ ಮೊಬೈಲ್ ಹಿಡ್ಕೊಂಡು ಆಟಾಡ್ತಾ ಇದ್ದಾಳೆ. ಎಷ್ಟು ಹೇಳಿದರೂ ಮೊಬೈಲ್ ಕೊಡೋದು ಸಹ ಇಲ್ಲ ನನ್ನ ಕೈಗೆ. ಅವರು ಫೋನ್ ಮಾಡೋದು, ಮತ್ತು ನನ್ನ ಅಮ್ಮನಿಗೆ ಫೋನ್ ಮಾಡೋದು, ನನ್ನ ಅವಳಪ್ಪನಿಗೆ ಫೋನ್ ಮಾಡೋದು, ಇದುವೇ ಆಯಿತು ಬೆಳಿಗ್ಗೆ ಎದ್ದು ಕೂತ್ಕೊಂಡು. ಹಾಗೆ ನಾನು ಹೀಗೇನೆ ವ್ಲಾಗ್ ಸಹ ತೆಗೆಯುವ ಅಂತ ಆಯಿತು. ಫಸ್ಟ್ ಬೆಳಿಗ್ಗೆನೆ, ಅಂದರೆ ನಮ್ಮದು ಟೀ ಎಲ್ಲ ಆಗಿದೆ, ಅಂದರೆ ನಾಷ್ಟ ಮಾಡಲಿಲ್ಲ, ಇನ್ನು ನಾಷ್ಟ ಆಗಬೇಕು. ತುಂಬ ಈಸಿಯಾದ ನಾಷ್ಟ ಮಾಡ್ತಾ ಇದ್ದೀನಿ. ನನಗೆ ಇದು ತುಂಬ ಈಸಿ. ಅಂದರೆ ಆಲ್ರೆಡಿ ಮೊದಲು ನಿನ್ನೆ ರುಬ್ಬಿಟ್ಟ ಹಿಟ್ಟು ಇತ್ತು, ಅದರಲ್ಲೇ ಮಾಡ್ತಾ ಇದ್ದೀನಿ ಇವಾಗ ನಾಷ್ಟ. ರೈಸ್ ರೊಟ್ಟಿ ಮಾಡುವ ಅಂತ. ಈ ಮೀನು ಬಸ್ಸಿಗೆಲ್ಲ ಇದು ಒಳ್ಳೆಯದಾಗ್ತದೆ, ನಮಗೆ ಸಹ ಈಸಿ ಆಗ್ತದೆ ಬೇರೆ ಯಾವುದಕ್ಕಿಂತ. ಮಗುವಿಗೆ ನಾನು ಹಾಲು ತೆಗೆದು ಮತ್ತು ಉಳಿದ ಹಾಲಲ್ಲಿ ನಾನು ಟೀ ಮಾಡಿದೆ. ಟೀ ನಾನು ಒಂದು ಸಲ ಕುಡಿದಿದ್ದೇನೆ. ಈಗ ನಾಷ್ಟಕ್ಕೆ ಸಹ ಟೀ ಮಾಡ್ತಾ ಇದ್ದೀನಿ ನಾನು. ಹಾಗೂ ಒಂದು ಸೈಡಲ್ಲಿ ನಾಷ್ಟ ಸಹ ರೆಡಿ ಆಗ್ತಾ ಉಂಟು ನಂದು. ಹಾಗೂ ನಾಷ್ಟ ಎಲ್ಲ ಮಾಡಿದ್ವಿ. ನಾಷ್ಟ ಎಲ್ಲ ಮಾಡಿದ ಮೇಲೆ ಸೀದಾ ಬಂದದ್ದು ಬಟ್ಟೆ ಒಗಿಲಿಕ್ಕೆ. ಬಟ್ಟೆ 2 ಡೇಸಿದ್ದು ಉಂಟು, ಅಂದರೆ ನಾನು 2 ಡೇಸಿಗೊಮ್ಮೆ ವಾಶ್ ಮಾಡೋದು, ವಾಷಿಂಗ್ ಮಿಷಿನಿಗೆ ಹಾಕೋದು. ಹಾಗೆ ವಾಷಿಂಗ್ ಮಿಷಿನಿಗೆ ಹಾಕಿ ಅದಕ್ಕೆ ಸರ್ಪೆಲ್ಲ ಹಾಕಿ ಕೊಡ್ತಾ ಇದ್ದೀನಿ. ಇದು ನಮ್ಮ ಮನೆಯ ಬಾಳೆ ಗಿಡ. ನಮ್ಮ ಮನೆಯ ಬಾಳೆ ಗಿಡ ಅಂದರೆ ನಮ್ಮ ತಾಯಿ ಮನೆಯೆಲ್ಲ ಬಾಳೆ ಗಿಡ ಇರುತ್ತೆ, ಆಗುತ್ತೆ, ಎಲ್ಲ ಇರುತ್ತೆ. ಆದರೆ ನಾವೊಂದು ಮನೆ ತೆಗೆದು ಅಲ್ಲಿ ಬಾಳೆ ಗಿಡ ನೆಟ್ಟು ಬಾಳೆಹಣ್ಣು ಆಗೋದಂದರೆ ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ. ಹಾಗೆ ನಮ್ಮದು ಫಸ್ಟ್ ಟೈಮ್ ನಮ್ಮೊಂದು ಬಾಳೆ ಗಿಡದಲ್ಲಿ ಬಾಳೆಹಣ್ಣು ಆಗಿದೆ.
ಇವಳು ಇಲ್ಲಿ ಹೊರಗಡೆ ಬರ್ತಾಳೆ ಅಂತೇಳಿ ಬಂದ್ ಮಾಡಿ ಇಟ್ಟಿದ್ದೇವೆ.
ಅದು ತುಂಬಾ ಮನಸ್ಸಿಗೆ ಖುಷಿ ಆಗ್ತಾ ಉಂಟು ನನಗೆ.
ಬಂದ್ ಮಾಡ್ಲಿಕ್ಕೆ ಆಗಲ್ಲ
ಇವಳು ಈಗ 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 ಟ್ರೈ ಮಾಡ್ತಾ ಇದ್ದಾಳೆ ಈಗ ಹತ್ಲಿಕ್ಕೆ. ನೋಡಿ ನೋಡಿ, ಸರ್ಕಸ್ ಮಾಡ್ತಾ ಇದ್ದಾಳೆ. ಪೊಯ್ ನಾನೇ ಬಂಡೆ ಪೊಯ್. ನನ್ನ ಮಗಳು ನೋಡಿ ಇಲ್ಲಿ ಅಲ್ಲಿ ನೆಲೆ ಒರೆಸ್ತಾ ಇದ್ದಾಳೆ. ಇಲ್ಲಿ ಮಳೆ ಬರ್ತಾ ಉಂಟು, ನೆಲ ಒರೆಸ್ತಾ ಇದ್ದಾಳೆ. ಹಾಗೆ ಮಳೆಯೆಲ್ಲ ಬಂತು, ಇಲ್ಲಿ ನೀರೆಲ್ಲ ಬಿದ್ದಿದೆ. ಮಳೆ ಬಂದರೆ ಇಲ್ಲಿ ಮಳೆ ಒಳಗೆ ನೀರು ಬರ್ತದೆ ಸ್ವಲ್ಪ, ಹಾಗೆ ಅದನ್ನೆಲ್ಲ ಒರೆಸಿ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಮಳೆ ಈಗ ಸ್ಟಾಪ್ ಆಗಿದೆ ನೋಡಿ, ಮಳೆ ಬರೋದು ಸ್ವಲ್ಪ ನಿಂತಿದೆ. ಮಳೆ ನಿಂತ ಮೇಲೆ ನಾನು ಸ್ವಲ್ಪ ಕ್ಲೀನ್ ಮಾಡಿ ಬಿಟ್ಟೆ ಅಲ್ಲ. ಎಲ್ಲಿ ನಾನು ಒಬ್ಬಳೇ ಕ್ಲೀನ್ ಮಾಡಲಿಕ್ಕೆ ಬಿಡ್ತೇನೆ, ಇವಳು ಸಹ ಬರ್ತಾಳೆ, ನಾನು ಸಹ ಮಾಡ್ತೇನೆ ಅಂತೇಳಿ ನೋಡಿ. ಇದೇ ಆಗೋದು ಇಲ್ಲಿ. ಇವಳು ನೀರಲ್ಲಿ ಆಟ ಆಡಲಿಕ್ಕೆ ಬರೋದು. ಇಲ್ಲಿ ನೀರು ನಿಂತಿದೆ ನೋಡಿ, ಇಲ್ಲಿಂದ ನೀರು ಬರುತ್ತೆ. ಇಲ್ಲಿ ಒರೆಸ್ಲಿಕ್ಕೆ ಬಿಡ್ತಾಳೆ, ನಾನೇ ಒರೆಸ್ತೇನೆ ಅಂತೇಳಿ ಅವಳೇ ಒರೆಸ್ತಾ ಇದ್ದಾಳೆ. ನಾವೇನಿದ್ರು ಇಬ್ಬರು ಕೆಲಸ ಶೇರ್ ಮಾಡಿ ಮಾಡೋದು. ನನ್ನ ಕೆಲಸ ಅರ್ಧದಲ್ಲಿ ಇವಳು ಮಾಡ್ತಾಳೆ, ಮತ್ತೆ ಪೂರ್ತಿ ಮಾಡಲಿಕ್ಕೆ ಬಿಡಬೇಕಲ್ಲ, ಇವಳೇ ಮಾಡ್ತಾಳೆ ಮತ್ತೆ ನೋಡಿ. ಹಾಯ್ ಮೇಡಮ್, ಪನಿ ಆಯ್ತಾ? ಹಾಂ ಆಯ್ತಾ ಪನಿ? ಶೋರ್ ಆಯ್ತಾ? ಚಂದ ತೋತು, ಚಂದ ತೋತು, ಚಂದ ತೋತು. ಪಾಪ ಗಿಡ, ಇದನ್ನು ತಂದು ನಾನು ಜೈಲಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಇದು ನಾನು ಆನ್ಲೈನಲ್ಲಿ ತರಿಸಿದ್ದು ತುಂಬ ಮುಂಚೆ, ಈಗ ತರಿಸಿದ್ದಲ್ಲ, ತುಂಬ ದಿವಸ ಆಯ್ತು ತರಿಸಿ. ನಾನು ಹೊರಗಡೆ ಇತ್ತು ಅದು, ಇವಾಗ ತಂದು ಅದನ್ನು ಒಳಗೆ ಇಟ್ಟಿದ್ದೀನಿ. ನನಗೇನೋ ಇವಾಗ ಅದನ್ನು ನೋಡುವಾಗ ತುಂಬ ಖುಷಿ. ಅದಕ್ಕೆ ಒಳಗೆ ಇಟ್ಟು ನೀರೆಲ್ಲ ಹಾಕಿ ಸಾಕ್ತಾ ಇದ್ದೀನಿ, ಒಳಗೆ ಇಡ್ತಾ ಇದ್ದೀನಿ ಮನೆಯ. ಅದಕ್ಕೆ ಜೈಲು ಶಿಕ್ಷೆ ಸಿಕ್ಕಿದಾಗೆ ಆಗಿದೆ. ಈಗ ಫ್ರೀಡಮ್ ಇಲ್ಲಲ್ಲ, ನಾನು ತಂದಿಟ್ಟಿದ್ದೇನಲ್ಲ ಒಳಗೆ. ಹಾಗೆ ಒಳಗಿದ್ದು ಕೆಲಸ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೀನಿ. ಮಗು ಸಹ ಫ್ರೆಶ್ ಅಪ್ ಆದ್ಲು, ಅವಳೆಲ್ಲ ಫ್ರೆಶ್ ಮಾಡಿ ಬಿಟ್ಟೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ಸ್ನಾನ ಮಾಡಿಸಿ. ಹಾಗೆ ಮನೆಯ ಕೆಲಸದಲ್ಲಿ ಇನ್ನು ಮುಂದುವರಿಯುತ್ತಿದೆ.
ಹಾಗೂ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್, ಲೈಕ್ ಶೇರ್ ಎಲ್ಲ ಮಾಡಿ. ಹಾಗೆ ಗಿಡಕ್ಕೆ ನೀರು ಹಾಕಿದ ಪ್ಲೇಸ್ ಎಲ್ಲ ಸ್ವಲ್ಪ ಗಲೀಜಾಯಿತು, ಪುನಃ ಒರೆಸ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿದೆ, ನೆಲ ಎಲ್ಲ ಸ್ವಲ್ಪ ಒರೆಸಿ, ಅಂದರೆ ನೆಲದಲ್ಲಿ ಸಹ ನೀರೆಲ್ಲ ಆಗಿತ್ತು ಗಿಡಕ್ಕೆ ನೀರು ಹಾಕುವಾಗ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.